ಸುಭಾಷ್ ನೋಡ್ರಿ ಹೇಗಪ್ ನೋಡ್ರಿ ಮಾತು ನೋಡೋರೆ ಎಲ್ಲ ಬಂಧು ಮಿತ್ರರು ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸುಭಾಷ್ ಕೂಡ ಬರ ಹೇಳಿದ್ರು ಹನ್ನೆರಡನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ ಆರೋಗ್ಯ ತಪಾಷಣಾ ಶಿಬಿರ ಏರ್ಪಡ್ಸಿ ನಮ್ಮ ತಂದೆಗೋಸ್ಕರ ನೀವು ಬರಬೇಕು ಇವರು ತಮ್ಮ ಎಮ್ ಎಲ್ ಎ ಆದಂತ ಸಮೃದ್ಧಿ ಸಿಕ್ಕಿರೋದು ನನ್ ಖುಷಿ ಆಯ್ತು ನಾನು ಅನ್ಕೊಂಡೆ ಎಮ್ ಎಲ್ ಎಂದಾಗ ನಾನೇ ಪ್ರೆಗ್ಯುಲರ್ ಏನಿದ್ರು ಯಾರು ಬಿಡೋದಿಲ್ಲ ಇದೇ ಜೊತೆಗೆ ಅವರು ಭಾಳ ಒಳ್ಳೇದಾಗಿತ್ತು ಇಂಥ ಶಿಬಿರಗಳು ನಾವು ಅನೇಕ ಮಾಡಿದ್ವಿ ಅದು ಕರೋನಾ ಟೈಮಲ್ಲಿ ಎರಡು ವರ್ಷ ಅಂತ ಎಷ್ಟು ಕಷ್ಟಪಟ್ಟಿರೋ ಗೊತ್ತಿದೆ ಮಾಧ್ಯಮದ ಒಂದು ದಿವಸ ನಾನು ಅಂತ ಮನೆಗೆ ನಿಂತಿಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ಕೊಂಡಿದ್ದೆ ಫಸ್ಟ್ ಕೇಸ್ ಬಂದಿದ್ದುಸಾಲ್ ಕುಂಟೆಯಲ್ಲಿ ಒಂದು ಆಗ್ತಾ ಇರ್ಬೋದು ನಾನು ಎಸ್ ಪಿ ಡಿ ಸಿಗಬಿಟ್ಟು ಅಡ್ಡ ಮರ ತೆಗೆದ್ ಮನೆ ಹತ್ರನೇ ಹೋಗಿದ್ದೆ ಹೋಗ್ಬಾರ್ದು ಇಷ್ಟು ನಡಿ ಇಷ್ಟು ಮೀಟರ್ ಬಂದ್ಬಿಟ್ಟು ಇದು ಅಂಟ್ರೋಗ ಅಂತ ಆಗಿಲ್ಲ ಅವ್ರ ಸುತ್ತ ಏನೋ ಆಗಿದ್ ನಾವು ಬಾಳ್ ಎಸ್ ಪಿ ಅವ್ರೀಮಾನ್ ಎಲ್ಲ ತರಕಾರಿಗಳು ಅದು ಎಲ್ಲ ದಾರನ ಮಾಡ್ತಾ ಇದ್ವಿ ಮಹಾಮಾರಿ ಇಲ್ಲಿ ಇನ್ಸಲಿ ಬಂದಾಗ ಜಾಗ ಅಧ್ವಾನ ಆಗ್ತಿದೆ ಇದು ಚಾಮುಂಡಿ ಬಿಳ್ದಾಗಿದೆ ಹಾಸ್ಪಿಟ್ಲ್ಗಳು ಉಪಯೋಗ ಬಂದಿಲ್ಲ ಅದು ಮುಚ್ಚಿದಾಗ ಅಂತ ಕೇಳಿದಾಗ ಇಮಿಡಿಯೇಟ್ ನಾನಿಲ್ಲಿ ಮಾತುಕತೆ ಇದನ್ನ ಅಂದಾನ ಕೊಡ್ತೀನಿ ಇದು ಮತ್ತೆ ಜೀರ್ಣೋದ್ಧಾರ ಮಾಡಿ ಹಾಸ್ಪಿಟ್ಲು ಪ್ರಾರಂಭ ಆಗಬೇಕು ಸ್ಕೂಲು ಮತ್ತೆ ಚೆನ್ನಾಗಬೇಕು ರೂಮ್ಸ್ ರೂಮ್ಸ್ಗಳು ಪಕ್ಷೆ ಅನುದಾನ ದಾರು ಅದ್ರ ಪ್ರಕಾರ ಕೆಲಸ ಆಗಿದೆ ಅವ್ರಿಗೆ ಚೆನ್ನಾಗಿದೆ ಅಲ್ಲಿ ಖುಷಿ ಆಗುತ್ತೆ ನನಗೆ ಆವತ್ತು ನಾನೇ ಬಂದು ಹೇಳೋಗಿದ್ದು ಇನ್ನೊಂದು ಇನ್ನೊಂದ್ಸರಿ ಹೊರಗಡೆ ನನಗೆ ನೋಡ್ಕೊಂಡು ಹೋಗಿದ್ದೇನೆ ಕನ್ಸ್ಟ್ರಕ್ಷನ್ ಆಗಿ ಟೈಮಲ್ಲಿ ಸೊ ಈ ಥರ ಎಲ್ಲ ಕಡೆ ಸ್ಕೂಲುಗಳಾಗಲಿ ಟಾಯ್ಲೆಟ್ಗಳಾಗಲಿ ಸರಿಯಾಗಿ ಇಟ್ಕೋಬೇಕು ಆಲ್ಮೋಸ್ಟ್ ರಾಜ್ಯದಲ್ಲಿ ಇದೊಂದು ದುರಂತ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸಗಳು ಇತ್ತೀಚೆಗೆ ಅಷ್ಟೊಂದು ಆಸಕ್ತಿವಾಗಿ ಬಂದು ಮಿನಿಸ್ಟರ್ ಆಗಿ ಯಾರೇ ಕಾಳಜಿ ವಹಿಸಲ್ಲ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರಿಗೆ ಅನುದಾನ ಕೊಡ್ತೀನೋ ಇಲ್ಲ ಇನ್ಎಫಿಷಿಯೆಂಟು ಅದನ್ನು ಹೇಳ್ಬಿಟ್ಟು ನಾವು ನಮಗೆ ಆ ಥರ ಫೋಟೋಗಳಿಗೆ ಸಿಕ್ಕಿದ್ರೆ ನಾವು ನಾವು ನಾನು ಕೇಳಿದ್ದೆ ಅವಾಗ ನಾವು ಎಜುಕೇಟೆಡ್ ಸ್ಟೇಟ್ ಆಫ್ಸ್ ನನಗೆ ಪ್ರೈಮರಿ ಸೆಕ್ರೆಂಡಿ ಎಜುಕೇಷನ್ ಕೊಡಿ ಇತ್ತು ಅವಾಗ ಕುಮಾರಸ್ವಾಮಿ ಅವರು ನಾನು ಕೊಟ್ಟಿಲ್ಲ ಅದು ಬಿಟ್ಟು ಇನ್ನೊಬ್ಬರು ಕೊಟ್ಟು ನಾನು ಚೇಂಜ್ ಮಾಡಿ ಆ ಸ್ಕಿಲ್ ಡೆವಲಪ್ಮೆಂಟು ಎಕ್ಸೈಸ್ ಕೊಡ್ತೀನಿ ಸೊ ಅದನ್ನು ನನ್ನ ಕೆಪಾಸಿಟಿ ಏನು ಮಾಡಬೇಕು ಅದನ್ನು ನಾನು ಕೆಲಸ ಮಾಡಿ ಮುಗಿಸಿದ್ದೀನಿ ಆ ಈ ಥರ ಭಾಳ ಇಂಪಾರ್ಟೆಂಟ್ ಇದೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ನಂದರೆ ಮಕ್ಕಳು ವಿದ್ಯಾಭ್ಯಾಸ ಮುಂದಿನ ಜನ್ಮ ಅವರು ಸಾತ್ಕಾಗಂಗೆ ಓದಬೇಕು ತಂದೆ ತಾಯಿಗಳಿಗೆ ಅವರು ದುಡಿದು ಸಾಕಬೇಕು ಸೊ ಈ ನಿಟ್ಟಿನಲ್ಲಿ ಎಜುಕೇಷನ್ ಮಾಡಿ ಕೆಲಸ ಮಾಡಬೇಕು ಅಷ್ಟೇ ಟ್ರೀಟ್ಮೆಂಟ್ ನಡೀತಾ ಇದೆ ಈಗ ಟ್ರೀಟ್ಮೆಂಟ್ ಅನೇಕ ದುಡ್ಡಿಲ್ಲ ಉಚಿತ ಶಿಬಿರ ಎಷ್ಟು ಇವತ್ತು ಜನ ನಮ್ಮಲ್ಲಿ ಸಂಖ್ಯೆ ಸುತ್ತಮುತ್ತ ಸುಮಾರು ಒಂದು ಸಾವಿರ ಜನ ಬರ್ಬೋದು ಇವತ್ತು ಅನಿಸುತ್ತೆ ಎಷ್ಟು ಅಂತಂದರೆ ಇನ್ನು ಇಷ್ಟ ನೋಡಿಲ್ಲ ಸಾಯಂಕಾಲ ಆದ್ಮೇಲೆ ಒಂದು ನಾನು ಯೋಜನೆ ಮಾಡೋಣ ಆಮೇಲೆ ಬೇರೆ ಬೆಂಗಳೂರಿನಿಂದನೂ ನಾನು ಬೇಕಾದ್ರೆ ಇದೆ ಹಾಸ್ಪಿಟ್ಲ್ ಪರಿಚಯ ಇದೆ ಕೊಡ್ತೀನಿ ಅಲ್ಲಲ್ಲದಲ್ಲಿ ಮಾಡಲಿ ಸೊ ಪ್ರಚಾರ ಮಾಡಿ ಮಾತು ಇದನ್ನು ಹೆಚ್ಚಿಗೆ ಜನಕ್ಕೆ ಗೊತ್ತಾಗಬೇಕು ಈ ಥರ ಇದೆ ಅಂತ ಸ್ವಯಂ ಪ್ರೇರಿತವಾಗಿ ಜನ ಬರಬೇಕು ಈಗ ಅವ್ರ ಒಂದು ಪಾತ್ರವಾಗಿ ಈ ಒಂದು ತಪಾಸಣಾ ಶಿಬಿರವನ್ನು ಮಾಡಿದ್ದಾರೆ ಆರೋಗ್ಯ ತಪಾಸಣಾ ಶಿಬಿರ ಇದೇ ತರ ಶಿಬಿರಗಳು ಅನೇಕ ನಾವು ಮಾಡಿದ್ವಿ ನಮ್ಮ ಕಾಲದಲ್ಲಿ ಈಗ ಇವ್ರ ಇವ್ರ ಕಾಲ ಎಮ್ ಎಲ್ ಕಾಲದಲ್ಲೂ ಆಗ್ತಾ ಇದೆ ಇದು ಅವ್ರ ಕಾಲದಲ್ಲಿ ಆಗ್ತಾ ಇರುವಂತದ್ದೆ ಹಾಗಾಗಿ ಬಹಳ ಒಳ್ಳೆಯದು ನಾವು ಅವ್ರಿಗೆ ತಂದೆಗೆ ಶಾಂತಿ ಸಿಗಲಿ ಅವ್ರ ಸ್ವರ್ಗದಲ್ಲೇ ಇರಲಿ ದೇವ್ರು ಒಳ್ಳೇದು ಮಾಡಲಿ ಅಂತ ಮಗನ್ ಕೊಟ್ಟಿದ್ದಾರೆ ಮಗನ ಆ ತಂದೆಯನ್ನು ಹಿಂಗೆ ಹನ್ನೆರಡನೇ ವರ್ಷದಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ ತಂದೆ ಮೇಲೆ ಪ್ರೀತಿ ತಂದೆಯಿಂದಲೇ ನಾವು ತಾಯಿ ಜನ್ಮ ಕೊಡೋದು ಜೀವನ ಓದಿಸಿ ಬುದ್ಧಿ ಬೆಳೆಸುವಂಥ ರೂಪಿಸ್ತೀವಿ ದೇಶದಲ್ಲಿ ಹೆಂಗ್ ನಡಿಬೇಕು ರಾಜ್ಯದಲ್ಲಿ ಹೆಂಗ್ ನಡಿಬೇಕು ಜೀವನದಲ್ಲಿ ಹೆಂಗ್ ನಡಿಬೇಕು ಆಗ ಹೂವುಗಳನ್ನ ತಂದೆ ತಂದೆ ಪಾತ್ರ ಬಹಳ ಮುಖ್ಯ ಹಾಗಾಗಿ ತಂದೆ ಅಂತ ಅವೆಲ್ಲರೂ ಅಷ್ಟೇ ತಂದೆ ತಾಯಿಯನ್ನು ಚೆನ್ನಾಗ್ ನೋಡ್ಕೊಂದ್ ಈ ಒಂದು ಆರೋಗ್ಯ ಶಿವರಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಜನ ಬರಲಿ ಮಧ್ಯಮ ಪ್ರಸಾರ ಆಗಲಿ ಇನ್ನು ಸಾಯಂಕಾಲ ನಾಲ್ಕು ಗಂಟೆವರು ಇರುತ್ತೆ ಅಂತ ಅಂದ್ಕೊಂಡಿದೀನಿ ಬೇಗ ನೀವೆಲ್ಲ ಪ್ರಚಾರ ಮಾಡೋದ್ರಿಂದ ಆದರೆ ಇನ್ನೊಂದು ಅನೇಕರು ಬರ್ತಾರೆ ಅಂತ ಕಡೆ ಆಗ್ತಾ ಇದೆ ಅಂದ್ರೆ ಇನ್ನು ಅನೇಕರು ಬರ್ತಾರೆ ಬೇಗ ಬಿಡುಗಡೆ ಮಾಡಿ ನಿಮ್ಮದು ಯೂಟ್ಯೂಬ್ ಅಲ್ಲಿ ನ್ಯೂಸ್ ಎಲ್ಲ ಕೊರ್ತಕರು ಬಂದಿದ್ದಾರೆ ನಮ್ಮ ಪ್ರಕಾಶ್ ಅವ್ರು ಬೆಳಗ್ಗೆ ಮಾತಾಡಿದ್ರೆ ಬರ್ತೀರ ಸರ್ ಅಂತ ಹೌದು ಅಂದ್ರೆ ಅವ್ರಿಗೆ ಅನ್ಸುತ್ತಿಲ್ಲ ಹಾ ಹೀಗಾಗಿ ಮಾಧ್ಯಮ ಗೊತ್ತಿದೆ ನಾವು ಏನ್ ಕೆಲಸ ಮಾಡಿದೆ ಏನು ಅಂತ ಅವರಿಂದ ನನಗೆ ಬಹಳ ಪ್ರಚಾರ ಸಿಕ್ತಾವಾಗ ಒಳ್ಳೆ ಕೆಲಸಗಳನ್ನ ಬರೀತಾ ಇದ್ರು ಏನ್ ಮಾಡಿದ್ರು ಅದನ್ನ ಎತ್ತಿಡ್ತಾ ಇದ್ರು ಹಂಗಾಗಿ ನಮ್ಗೊಂದು ಹೆಸರು ಬಲಂಗು ಮಾಡಿದ್ರು ತಕ್ಕ ಮಟ್ಟಿಗೆ ಹೆಸರು ಇದೆ ನಮ್ಗೆ ಅಂತ ಜನ ಹೇಳ್ತಾರೆ ಈಗ ಅಂದ್ರೆ ಇದ್ದಾಗ ಯಾರು ಅದು ನೆನ್ಸ್ಕೊಳ್ಳಲ್ಲ ಹೋಗುದೇ ಅದು ವ್ಯಾಲ್ಯೂ ಗೊತ್ತಾಗೋದು ನನಗೆ ಆಶ್ಚರ್ಯ ಆಗುತ್ತೆ ಎಲ್ಲರೂ ಹೇಳ್ತಾರೆ ಏನು ಸರ್ ನೀವು ಇದ್ದಾಗ ಅದಾಗ್ತಾ ಅದಾಗ್ತೈತೆ ಈಗಲೂ ಅಷ್ಟೇ ಅನುದಾನ ಕೊಟ್ಟರೆ ಎಲ್ಲರೂ ಮಾಡ್ತಾರೆ ಎಲ್ಲ ಎಮ್ ಎಮ್ ಎಗಳು ಮಾಡ್ತಾರೆ ಈಗ ಇನ್ನೂ ಈಗ ಒಂದು ವರ್ಷ ಒಂದು ಕಾಲ ವರ್ಷ ಆಗಿದೆ ಇನ್ನೂ ಸಮಯಕಾಶ ಇದೆ ಈಗ ಎಮ್ ಎಲ್ ಎ ಅನುದಾನ ಬಂದರೆ ಅವರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತಾ ಅವ್ರಿಗೆ ಮಾಡಲಿ ಅಭಿವೃದ್ಧಿ ಕಾರ್ಯಗಳು ಅವ್ರಿಗೆ ಮುಂದೆ ಮಾಡಲಿ ಅವರಿಗೆ ನೀವೆಲ್ಲ ಸಪೋರ್ಟ್ ಮಾಡಿ ನನಗೆ ಹಿಂಗೆ ಸಪೋರ್ಟ್ ಮಾಡಿದ್ರೆ ಹಂಗೆ ಮಾಡಿ ಎಮ್ ಎಲ್ ಎ ಅಂದರೆ ಒಂದು ಪಕ್ಷಕ್ಕೆ ಹೇಗೆ ಗೆದ್ದ ಮೇಲೆ ಎಲ್ಲರೂ ಎಮ್ ಎಲ್ ಎ ಪುಸ್ಬುಟ್ಟಿಲ್ಲ ನಾನು ಬೇರೆ ಭಾವ ಏನು ಮಾಡ್ತಾ ಇರಲಿಲ್ಲ ಆ ಪಾರ್ಟಿ ಈ ಪಾರ್ಟಿ ಅಂತ ಎಲ್ಲರೂ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ನನ್ನ ಸ್ವಭಾವ ಅದು ಹಾಗಾಗಿ ಇವತ್ತು ನನಗೆ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ಆಮೇಲೆ ನನಗೆ ಹನ್ನೊಂದು ಗಂಟೆ ಕೇಳ್ದು ಹನ್ನೊಂದುವರೆ ಹನ್ನೆರಡು ಕೇಳಿದ್ರು ಆಮೇಲೆ ಯಾಕೆ ಇಂದು ಐದು ನಿಮಿಷ ಲೇಟ್ ಅಂತಂದ್ರೆ ಎಮ್ ಎಲ್ ಬರಲಿ ಒಟ್ಟಿಗೆ ಬರಲಿ ಅನ್ನೋ ಉದ್ದೇಶದಿಂದ ಅವರು ಎಮ್ ಎಲ್ ಎರ ಟೈಮ್ ಚೇಂಜ್ ಮಾಡಿದ್ರು ನಾನು ಹೌದಾ ಅಲ್ಲ ಒಳ್ಳೆ ನೀವು ನಮಗೆ ಒಂದು ಹತ್ತಮ ಒಂದಷ್ಟೇ ತೊಂದರೆ ಇಲ್ಲ ಈಗ ಯಾವಾಗ ನಮಗೆ ವ್ಯವಸ್ಥೆಗೆ ನಾವು ಸಂತೋಷ ಅಲ್ವಾ ನಮ್ಮ ಎಮ್ ಎಲ್ ಎಲ್ಲರೂ ಎಮ್ ಎಲ್ ಅವರು ಹೀಗಾಗಿ ಅವರೊಂದೇ ಒಳ್ಳೆ ಅದಾಹರಣೆ ಮಾಡಲಿ ಕೆಲಸ ಕಾರ್ಯ ಮಾಡಿ ನಾವು ಏನಾದರೂ ಕೆಲ ಕೆಲಸ ಡಿಹಾಯ್ ಏನು ಓದಿದೆ ಅವ್ರನ್ನ ಕೆಲಸ ಕಾರ್ಯಗಳು ಮಾಡಿ ಜನಗಳ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ಅಂತ ಎಲ್ಲರೂ ಒಂದಿಸಿ ಮುಖ್ಯವಾಗಿ ನಮ್ಮ ಅಭಿಭಾಷಕೆ ನೆಲೆಸಿಕೊಂಡು ಕಾರ್ಯಕ್ರಮ ಮಾಡ್ತಾರೆ ಮಾಡಲಿ ಇನ್ನೂರು ವರ್ಷ ಬಾಡಿ ಬರ್ತಿದೆ ಅಂತ ಜೈ ಜೈಕ